NIA ಅಧಿಕಾರಿಗಳ ಕಾರ್ಯಾಚರಣೆ ಮತ್ತೆ ಮುಂದುವರೆದಿದೆ. 3 ರಾಜ್ಯಗಳಲ್ಲಿ ಬೆಳ್ಳಂಬೆಳಗ್ಗೆ ದಾಳಿಯನ್ನು ಮಾಡಿದ್ದು ಕೆಲವರನ್ನ ವಶಕ್ಕೆ ಕೂಡ ಪಡೆದಿದ್ದಾರೆ. ಕರ್ನಾಟಕ, ತಮಿಳುನಾಡು ಮತ್ತು ಕೇರಳದಲ್ಲಿ ದಾಳಿಯನ್ನು ನಡೆಸಿ ಪರಿಶೀಲನೆ ಮಾಡಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಕೊಯಮತ್ತೂರು ಕಾರ್ ಬ್ಲಾಸ್ಟ್ ಕೇಸ್. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
Mangaluru cooker blast, Coimbatore car blast. ಭಯೋತ್ಪಾದನೆ ಬೆನ್ನತ್ತಿ 3 ರಾಜ್ಯಗಳಲ್ಲಿ 32 ಕಡೆ NIA mega raid. Coimbatore ಮತ್ತು ಮಂಗಳೂರು ಬಾಂಬ್ ಬ್ಲಾಸ್ಟ್ ಸಂಬಂಧ 3 ರಾಜ್ಯದ 32 ಕಡೆಗಳಲ್ಲಿ NIA ದಾಳಿ ನಡೆಸಿದೆ. ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನಲ್ಲಿ ಏಕಕಾಲಕ್ಕೆ ದಾಳಿ ನಡೆಸಿ ತಲಾಶ್ ನಡೆಸಿದ್ದಾರೆ. ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟು ಕಡೆ NIA ದಾಳಿ? ಕರ್ನಾಟಕದಲ್ಲಿ ಪ್ರಮುಖವಾಗಿ ಮೈಸೂರಿನಲ್ಲಿ NIA ದಾಳಿ ನಡೆಸಿ ಪರಿಶೀಲಿಸಿದೆ. ಕೊಯಮತ್ತೂರಿನಲ್ಲಿ 14 ಕಡೆ, ತಿರುಚಿಯಲ್ಲಿ 1 ಕಡೆ, ನೀಲಗಿರಿಸ್ನಲ್ಲಿ 2 ಕಡೆ, ತಿರುನಲ್ವೇಲಿಯಲ್ಲಿ 3 ಕಡೆ, ಟೂಟಿಕಾರಿನಲ್ಲಿ 1 ಕಡೆ, ಚೆನ್ನೈನಲ್ಲಿ 3 ಕಡೆ, ತಿರುವಣ್ಣಾಮಲೈನಲ್ಲಿ 2 ಕಡೆ, ದಿಂಡಿಗಲ್ನಲ್ಲಿ 1 ಕಡೆ, ಕೃಷ್ಣಗಿರಿ 1 ಕಡೆ, ಕನ್ಯಾಕುಮಾರಿ ಹಾಗೂ ಕೇರಳದ ಎರ್ನಾಕುಲಂನಲ್ಲಿ 1 ಕಡೆ NIA ಜಾಲಾಡಿದೆ. ಇಬ್ಬರ ಬಂಧನ, ಡಿಜಿಟಲ್ ವಸ್ತುಗಳು ಸೀಜ್. ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಸಂಬಂಧ ತಿರುಪೂರ್, ಕೊಯಂಬತ್ತೂರು, ಕೇರಳದ ಎರ್ನಾಕುಲಂ, ಮೈಸೂರಿನಲ್ಲಿ ದಾಳಿ ನಡೆಸಿದ್ದು ಇಬ್ಬರನ್ನ NIA ಬಂಧಿಸಿದೆ. ಉಗ್ರ ಕೃತ್ಯಕ್ಕೆ ಸಜ್ಜಾಗಿದ್ದವರು, ಸಜ್ಜಾಗ್ತಿದ್ದವರು, ತರಬೇತಿ ಕೊಡ್ತಿದ್ದವರಿಂದ 4 ಲಕ್ಷ ನಗದು, ಡಿಜಿಟಲ್ ವಸ್ತುಗಳು ಸಿಕ್ಕಿದ್ದು ವಶಪಡಿಸಿಕೊಳ್ಳಲಾಗಿದೆ.
Today morning, early morning at 5 o'clock, NIA officials came and they had the search warrant to search my home, and they started searching my home. Everything, they came inside and they seized everything, and then they started search everything. So they found nothing. This is what they found. After that, they asked some questions about my ideologies, what are doing, so what is your principles and all everything. I clearly told I am not under any Jamaat, so I am an individual person. Islam is teaching what Prophet is saying, what Quran is saying. This is what my religion is telling to me.
Cooker blast ಶಾರಿಖ್ಗೆ ಚರ್ಮ ಬದಲಾವಣೆ. ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಕೇಸ್ ರೂವಾರಿ ಶಾರಿಕ್ ಗುಣಮುಖನಾಗ್ತಿದ್ದ. ಆದ್ರೆ ಮತ್ತೆ ಸೋಂಕು ಹೆಚ್ಚಾಗಿದ್ದು ಶಾರಿಕ್ಗೆ ಸುಟ್ಟ ಗಾಯಗಳಾದ ಚರ್ಮದಲ್ಲಿ ಇನ್ಫೆಕ್ಷನ್ ಹೆಚ್ಚಾಗಿದೆ. ಹೀಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸ್ಕಿನ್ ಗ್ರಾಫ್ಟಿಂಗ್ ಅಂದ್ರೆ ಹೊಸ ಚರ್ಮವನ್ನ ಹಾಕಿ ಚಿಕಿತ್ಸೆ ಕೊಡ್ತಿದ್ದಾರೆ. ಹಾಗೆ ಯಾಸಿನ್ ಮಾಜ್ನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಲು NIA ಮುಂದಾಗಿದೆ. ಸದ್ಯ ತಮಿಳುನಾಡಿನಲ್ಲಿ ಕಾರ್ಯಾಚರಣೆ ಮುಂದುವರೆದಿದ್ದು ಕೆಲವರನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. Gangadhar Vagata, crime bureau, News 18.